ಲಂಕಾವಿ ಐಲ್ಯಾಂಡಿಗೆ ಬಂದುಬಿಟ್ರೆ ನೀವು ಈ ಪ್ಲೇಸ್ ಮಾತ್ರ ಮಿಸ್ ಮಾಡ್ದೇ ನೋಡಲೇಬೇಕು ನೀವು. It's called mangrove tour ಅಂದ್ಬಿಟ್ಟು, ಆಯಿತಾ? It's about two and half to three hours ನಿಮಗೆ ಜರ್ನಿ ಇರುತ್ತೆ. It is beautiful ಅಂದರೆ it is beautiful. ಯಾಕಂದರೆ ನಾನು ಇದನ್ನು I just covered it, I'm doing the voice over as such, but unfortunately ಇವತ್ತೇನಾಗಿದೆ, because ನನ್ನ ಕ್ಯಾಮ್ರಾದು ಏನು ಅಪ್ ಏನು what is A ಇದು ಅಪ್ಗ್ರೇಡ್ ಆಗಿದೆ ಆ್ಯಂಡ್ ಅಪ್ಡೇಟ್ ಆಗಿದೆ, ಆಯಿತಾ? ಬಟ್ ಏನಕ್ಕೆ ಅದು ಕರೆಕ್ಟಾಗಿ ಮೊದಲು ಹೆಂಗೆ ಕ್ಯಾಪ್ಚರ್ ಆಗ್ತಿಲ್ಲ, ಆ ಥರ ಕ್ಯಾಪ್ಚರ್ ಆಗ್ತಿಲ್ಲ ಅಂತ ನನಗೆ ಇನ್ನೂ ಅರ್ಥ ಆಗ್ತಾಯಿಲ್ಲ. ಓಕೆ, ಬಟ್ ನಾನು ಮಾಡಿದೆ ಮಿಸ್ಟೇಕ್ ಅಂದ್ಬಿಟ್ಟು ನೀವು ನೋಡ್ದೇನೆ ಹೋಗ್ಬೇಡಿ. I'm just telling, it's so beautiful, ಆಯಿತಾ? ಬರ್ತಾ ಇದ್ದಾಗ ನೀವು, there are many boats, I don't know but ಬೇರೆ ಬೋಟ್ಸ್ ಎಲ್ಲ ಕತೆ ಗೊತ್ತಿಲ್ಲ ನನಗೆ. ಪೆನ್ ಅಂತ ಒಂದು ಇದೆ. ಅವನು driver, you call it pilot, what be you call it, captain ಅಂತಾರೆ, ಕರೆಕ್ಟ್. ಓಕೆ, ಅವನ್ನ ಮಾತ್ರ ನೀವು ಡೆಫಿನೆಟ್ಲಿ you should choose. ಯಾಕಂದರೆ ಆ ನನ್ನ ಮಗ ಎಂಟರ್ಟೈನ್ ಮಾಡ್ದ, ಫುಲ್ ಎರಡು ಗಂಟೆ ಎಂಟರ್ಟೈನ್ ಮಾಡ್ದ. ನಕ್ಕಿ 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 ಬಿದ್ವಿ, ಆಯಿತಾ? It is not that means fully you know I can converse in English, but ಬರೋ ಇಂಗ್ಲೀಷಲ್ಲಿ ಕಾಮಿಡಿ ಮಾಡ್ತಾನೆ ಮಾಡ್ತಾನೆ, ಆಯಿತಾ? ಒಂದು ನೆಕ್ಸ್ಟ್ ರೀಸನ್ ಹೇಳ್ತೀನಿ ಏನಕ್ಕೆ ಇದು ಟೂರ್ ಹೊಡಿಲೇಬೇಕು ಅಂತ. ಸಿ, ನಾನು ಎಷ್ಟೊಂದು ಕಡೆ ಬೋಟ್ ರೈಡ್ಸ್ ಎಲ್ಲ ಹೋಗಿದ್ದೀನಿ, ಆಯಿತಾ? ಆ್ಯಂಡ್ ಸ್ಪೀಡ್ ಬೋಟ್ಸ್ ಎಲ್ಲ ಹೋಗಿದ್ದೀನಿ. ಈ ಬೋಟು ಒಂಥರ totally different as such, okay? ಈ boat if look thirty six ತೋರಿಸ್ತಾ ಇದೆಯಾ ಮೈಲ್ಸ್ ಪರ್ ಅವರ್, ಅಂದರೆ close to about fifty fifty five kilometers per hour ಸ್ಪೀಡಲ್ಲಿ ಹೊಡಿತಾನೆ. Boat ಅಷ್ಟು ಸ್ಟ್ರಾಂಗ್ ಇಲ್ಲ ಅಂದ್ಕೊಳ್ತೀನಿ. ಹತ್ತಕ್ಕಿಂತ ಮುಂಚೆನೇ ಫಸ್ಟ್ ಹೇಳ್ತಾರೆ, ಯಾರಿಗೋ ಸ್ಲಿಪ್ ಡಿಸ್ಕ್ ಇದ್ದರೆ, ಪ್ರೆಗ್ನೆಂಟ್ ಇದ್ದರೆ ಹತ್ಬೇಡಿ, ಯಾಕಂದರೆ ವೇವ್ಸಿಂದ ನಿಮಗೆ ಈ ಥರ ಜಂಪ್ ಆಗುತ್ತೆ, ಎತ್ತೆತ್ತು ಹೊಡಿಯುತ್ತೆ, ಎತ್ತೆತ್ತು ಹೊಡಿ. ಏ ಹೋಗ್ಲಿ ಬಿಡು, ನನಗೆ ಸ್ಲಿಪ್ ಡಿಸ್ಕ್ ಇದೆಯಲ್ಲ, ಹೋಗ್ಲಿ ಬಿಡು, ನಾನು ಹತ್ತು ಬಿಟ್ರೆ ಎತ್ತಿ ಚೆಸ್ತದೆ ಅದು. ಎಸ್ಪೆಷಲಿ ಯಾವಾಗ ಗೊತ್ತಾ? ಮುಂದೇನಾದ್ರು ಬೋಟ್ ಹೋದರೆ ಅಥವಾ ಬರ್ತಾರೋ ಬೋಟ್ ಏನಾದರೂ ವೇವ್ಸ್ ಕ್ಲಿಯರ್ ಕ್ರಿಯೇಟ್ ಮಾಡಿದ್ರೆ ಯಾವಾಗ ಎತ್ತಾಕತ್ತೆ, ಅಯ್ಯೋ, ಅದನ್ನು ಕೇಳಬೇಡಿ. ಆಮೇಲೆ ಇವ್ರಿಗೆ ಏನು ಥ್ರಿಲ್ಲೋ ಗೊತ್ತಿಲ್ಲ, ಏನು ಮಾಡ್ತಾರೆ ಗೊತ್ತಾ? They will take a long route ತೊಗೊತಾರೆ. Long route ತೊಗೊಂಡು ಬೆಂಡ್ ಮಾಡ್ತಾನಪ್ಪ ಬೋಟ್ನ. ಬೆಂಡ್ ಮಾಡಿ ಅದು ಏನು ಸುಕ್ ಸಿಗ್ತದೋ ಅನ್ನೋದು ತೃಪ್ತಿ ಅವನಿಗೆ ಗೊತ್ತಿಲ್ಲ. ಬಟ್ ನಮಗೆ ಒಳ್ಳೆ ಥ್ರಿಲ್ಲು, ನಿಜವಾಗ್ಲೂ ಹೇಳ್ತೀನಿ, it is thrill ಅಂದರೆ ಥ್ರಿಲ್ಲು, ಆಯಿತಾ? So that is something that you have to really understand. ಅದಕ್ಕೋಸ್ಕರ ಬರಲೇಬೇಕು. ಯಾವುದು ಈ ಬೋಟ್ ರೈಡ್ ಇದೆಲ್ಲ ನೀವು ನೋಡ್ತಿರೋ ಬಿಡ್ತಿರೋ ಯಾವುದು ಬೇರೆ ಪ್ರಶ್ನೆ. ಇವಾಗ ನಾವು ಬರ್ತಾರ ಐಲ್ಯಾಂಡು ಬೇಸಿಕಲಿ ಏನಂದರೆ ಕ್ಲಿಮ್ ಜಿಯೋ ಫಾರೆಸ್ಟ್ ಅಂದ್ಬಿಟ್ಟು, ಆಯಿತಾ? ಜಿಯೋ ಪಾರ್ಕ್ ಅಂತ ಹೇಳ್ತಾರೆ. ಆ ಜಾಗ ಬಂದಾಗ ನಿಮಗೆ ಅವನಿಗೆ ತೋರಿಸ್ತಾನೆ, ಆಯಿತಾ? ಕ್ಲಾಕ್ ತೋರಿಸ್ತಾನೆ. ನಾವು ಆ್ಯಕ್ಚುಲಿ ಇಂಡಿಯಾಯಿಂದ ಟೂ ಆ್ಯಂಡ್ ಹಾಫ್ ಅವರ್ಸ್ ಮುಂದೆ ಇದ್ದೀವಿ, ಮಲೇಷ್ಯಾ. ಓಕೆ, ನಾವು ಬರ್ತಾ ಇರೋದು ಇವಾಗ. ಇದು ಬಂದ್ಬಿಟ್ಟು it comes in Thailand timing ಬರುತ್ತೆ. ಸಡನ್ಲಿ ಏನು ಗೊತ್ತಾ, ಒಂದು ಗಂಟೆ ಹಿಂದೆ ಹೋಗ್ಬಿಡುತ್ತೆ clock. I was so surprised, so surprised ಅಂದರೆ ಸೋ ಸರ್ಪ್ರೈಸ್ಡ್ ಸಚ್, ಆಯಿತಾ? ಅವನು ಯಾರಿದು ಕ್ಲಿಮ್ ಅಂತ ಕೇಳಿದ್ರೆ ಕಿಲಿಮಿ ಕಿಲಿಮಿನ್ ಕಿಲಿಮಿನ್ ಅಂತ ಏನೇನೋ ಹೇಳ್ಬಿಟ್ಟು ಕಾಮಿಡಿ ಮಾಡ್ತಾನೆ ಬಡ್ಡಿ ಮಗ ಅವನು, ಆಯಿತಾ? ಸೂಪರ್ ಡೂಪರ್ ಕಾಮಿಡಿ ಮಾಡ್ತಾನೆ. ಸೊ ಅವನ ಹೆಸರು ಪೆನ್ ಅಂತ ದಯವಿಟ್ಟು ಜ್ಞಾಪಕ ಇಟ್ಕೊಳ್ಳಿ. ಬಂದರೆ ಎಷ್ಟು ಬೋಟ್ಸ್ ಇರ್ಬೋದು, ಅಲ್ಲಿ ಏನು ಮಜಾ ಕೊಡ್ತಾರೆ ಗೊತ್ತಿಲ್ಲ, ಇವನು ಮಾತ್ರ ಮಜಾ ಕೊಡ್ತಾನೆ ನಿಮಗೆ, ಆಯಿತಾ? So you will feel that no holiday is is real really like a holiday such. ಅದನ್ನು ಮಾತ್ರ ಜ್ಞಾಪಕ ಇಟ್ಕೊಳ್ಳಿ. Okay, so this is the place that we've come, ಆಯಿತಾ? ಏನಕ್ಕೆ ನನಗೆ ಅದು ಕ್ಯಾಪ್ಚರ್ ಆಗಿಲ್ಲ, I still have to analyse it. ಇಲ್ಲೆಲ್ಲ ನಿಂತ್ಕೊಂಡೆಲ್ಲ ಸುತ್ತ ಹೊಡೆದಿದ್ದೀನಿ ನೋಡಿ. ಅಲ್ಲಿ ಜಿಯೋ ಪಾರ್ಕ್ ಕಾಣುತ್ತಾ?
ಯಾಕೆ ಬರಲಿಲ್ಲ ಅಂತ ಇನ್ನೂ ನನಗೆ ಸಿಕ್ಕಾಪಟ್ಟೆ ಡೌಟ್ ಇದೆ. ಅಲ್ಲಿಂದ ಹೊರಡ್ತಾನೆ, ಆಯಿತಾ? ಅಲ್ಲಿಂದ ಹೊರಟ್ಬಿಟ್ಟು he will take you through mangroves ಎಲ್ಲ ಕರ್ಕೊಂಡು ಹೋಗ್ತಾನೆ ನಾನು. ಓಕೆ, ಮ್ಯಾಂಗ್ರೂವ್ಸು ನಾವೆಲ್ಲ ನೋಡಿದ್ವಿ ಎಲ್ಲಿ ನಮ್ಮ ಕನ್ನಡದಲ್ಲಿ ಶರಾವತಿ ಹತ್ರ, ಮತ್ತು ಅಲೆಪಿ ಕೇರಳದಲ್ಲೆಲ್ಲ ನೋಡಿದ್ದೀವಿ. ಇಲ್ಲಿ ತುಂಬ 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 ಲಾಂಗ್ ಇದೆ, ಆಯಿತಾ, mangroves and all the stuff. Okay, that's one thing that you will see. You see a lot of monkeys and all the stuff, monkey feeding ಗೀಡಿಂಗ್ ಎಲ್ಲ ಇರುತ್ತೆ. Okay, and but boat ride ಮಾತ್ರ ಅವ್ನು ಹೊಡೆಯೋ ಸ್ಪೀಡ್ಗೆ ಥ್ರಿಲ್ ಅಂದ್ರೆ thrill. I am just wondering that I ಏನು ಮತ್ತೆ ವಾಪಸ್ ನಾಳೆ ಬರಲ್ಲ ಅಂತ. ಬಟ್ ಅನ್ಫಾರ್ಚುನೇಟ್ಲಿ ನಾನು ಎಡಿಟ್ ಮಾಡಬೇಕಾದ್ರೆ it is already four days ಆಗೋಗ್ಬಿಟ್ಟಿದೆ ಅಂತ ಎಡಿಟಿಂಗ್ಗೆ. I give myself time and all that because I was doing physical activity. ನೋಡಿ, ಮ್ಯಾಂಗ್ರೋವ್ ಕರ್ಕೊಂಡ್ಬಂದ್ಬಿಟ್ಟು ತೋರಿಸ್ತಾನೆ. ತುಂಬ ಫುಟೇಜ್ ಇತ್ತು, ಬಟ್ ಒಂದು ಫುಟೇಜು ನೆಟ್ಟಿಗೆ ಯಾವುದು ಕ್ಯಾಪ್ಚರ್ ಆಗಿಲ್ಲ, ಆಯಿತಾ? You should you should see this, ಆಯಿತಾ? Then they will take you to crocodile cave ಕರ್ಕೊಂಡು ಹೋಗ್ತಾರೆ, ಬ್ಯಾಟ್ ಕೇವ್ ಕರ್ಕೊಂಡು ಹೋಗ್ತಾರೆ. ಬ್ಯಾಟ್ ಕೇವಲ್ಲಿ ನಿಮ್ಗೆ ಎರಡು ಕೇವ್ ಇರುತ್ತೆ. ಓಕೆ, ಸೊ ಆಮೇಲೆ finally they will bring you to fish farming. Fish ಫಾರ್ಮಿಂಗಲ್ಲಿ ನಿಮಗೆ you can see how they grow the fish and all the stuff. ಅಲ್ಲಿ ನಿಮಗೆ ಬುಕ್ ಮಾಡಿದರೆ you will get lunch. Book ಮಾಡಿಲ್ಲ ಅಂದರೆ ಪೇ ಮಾಡಿನೂ you can have the lunch such, ಆಯಿತಾ? So but it is just beautiful, I'm telling you, ಆಯಿತಾ? ನೆಕ್ಸ್ಟು ಮೋಸ್ಟ್ಲಿ ನಾವು ಇಲ್ಲಿಂದ ನಾವು ಬ್ಯಾಟ್ ಕೇವ್ ಕರ್ಕೊಂಡು ಹೋಗ್ತೀವಿ, ಆಯಿತಾ? ನನಗೆ what is that bat cave bat cave ನನಗೆ ಗೊತ್ತಿಲ್ಲ. ಒಂದ್ಸಲಿನೂ ನಾನು ಬ್ಯಾಟ್ಸ್ ನೋಡಿದ್ದೀನಿ, ಆಯಿತಾ? ಬಟ್ ಬ್ಯಾಟ್ ಕೇವ್ ಹೆಂಗಿರುತ್ತೆ ಗೊತ್ತಿಲ್ಲ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ, ಬನ್ನಿ ನೋಡಿರಂತೆ, ಆಯಿತಾ? It is seriously ಹೇಳ್ತೇನೆ, it is beautiful ಅಂದರೆ beautiful. You should come and you really enjoy this. ಬೇರೆ ಏನು ನೋಡ್ತಿರಲ್ಲ ಗೊತ್ತಿಲ್ಲ, ಲಂಕಾವಿ ಐಲ್ಯಾಂಡಲ್ಲಿ ಇದು ಮಾತ್ರ ನೀವು you should ಕಡ ಖಂಡಿತವಾಗಿ ನೀವು ಈ- ಈ ಪ್ರೋಗ್ರಾಮ್ನ ಮಾಡಲೇಬೇಕು ನಾನು ಹೇಳ್ತಾ ಇದ್ದೀನಿ. ಓಕೆ, ಸೊ ನಿಲ್ಸಲ್ಲ ಅಂತಾನೆ ಬೋಟ್ ನಮಗೆ ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತಾನೋ ಗೊತ್ತಿಲ್ಲ. ಥೈಲ್ಯಾಂಡ್ ಅಷ್ಟು ನೋಡಿ, ಆ ಕಡೆ ಪಕ್ಕದಲ್ಲಿ ಹೋಯ್ತಾ ಬೋಟು. ಅದು ಹೋದ್ರೆ ಸಾಕು, ವೇವ್ಗಳು ಎತ್ತಿ ಎತ್ತಿ ಬಿಸಾಕ್ತದೆ, ಎತ್ತಿ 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 ಬಿಸಾಕ್ಬಿಡ್ತದೆ. I think we come close to ಏನೋ ಬ್ಯಾಟ್ ಕೇವ್ ಬಂದಿದೆ ಅಂತ ನನಗೆ ಅನ್ನಿಸ್ತಾ ಇದೆ. ನಿಮಗೂ ಅನಿಸ್ತಾ ಇದೆಯಾ? ಬಂದುಬಿಟ್ವಿ ಬಂದುಬಿಟ್ವಿ, ಆಯಿತಾ? ಸೊ ಸ್ಲೋವಾಗಿ ಕರ್ಕೊಂಡೋಗಿ ಅಲ್ಲಿ ನಿಲ್ಲಿಸಿ, then he will ask us to get off. ಇವನೇ that is ನನಗೆ ಮುಖನ ಕ್ಯಾಪ್ಚರ್ ಆಗಿಲ್ಲ. ನನಗೆ ತುಂಬ ಬೇಜಾರಾಯ್ತು. I really felt sad for for what the footage is happen such. Okay, so Pen ಅಂತ ಅವನ ಹೆಸರು, ಆಯಿತಾ? So remember that part that I am telling about. Very nice pilot ಅವ್ರ ಕ್ಯಾಪ್ಟನ್ ಇಡ್ಯೂಟ್ ಅವ್ರು ಬಂದರೆ ಫಸ್ಟೇ ಹೇಳಿದರು, ಆಯಿತಾ, ಏನು ತಿನ್ನೋ ಐಟಮಲ್ಲಿ ತಗೊಂಡು ಹೋಗ್ಬೇಡಿ, ತುಂಬ ಮಂಕೀಸ್ ಇದೆ, ತುಂಬ ಮಂಕೀಸ್ ಇದೆ, ಆಯಿತಾ? ಫಸ್ಟ್ ಮಂಕೀಸ್ ಇದೆ, ಆಮೇಲೆ ಬ್ಯಾಟ್ ಸಿಗ್ತದೆ ನಿಮಗೆ, ಆಯಿತಾ? ಬ್ಯಾಟು ನೈಟ್ ಅದು ಆ್ಯಕ್ಟಿವ್ ಕತ್ಲೆಯಲ್ಲಿ, ಆಯಿತಾ? ಸೊ ಇಲ್ಲಿ ಬರಬೇಕಾದ್ರೆ ಲಿಟ್ರಲಿ ಇಲ್ಲಿ ಏನಾಗ್ಬಿಟ್ಟಿದೆ, ಒಂದು ಮಂಕಿ ಇವಳನ್ನ ಕಚ್ಬಿಟ್ಟಿದೆ, ಫಾರಿನರ್. ಅವಳು ಏನು ಮಾಡಿದ್ದಾಳೆ, ರ್ಯಾಸ್ಕಲ್ಲು ಪ್ಲಾಸ್ಟಿಕ್ ಬ್ಯಾಗ್ಸಲ್ಲಿ ನೀರು ಗೀರೆಲ್ಲ ತಂದವಳು. ಅದು ಊಟ ಅಂದ್ಕೊಂಡ್ಬಿಟ್ಟು ಅದು ಜಂಪ್ ಹೊಡೆದ್ಬಿಟ್ಟು ಕಿತ್ಕೊಳ್ಳೋಕೆ ಟ್ರೈ ಮಾಡಿದೆ. ಅದು ಕಿತ್ಕೊಳ್ಳೋಕೆ ಸಿಗ್ದೇನೆ ಏನಾಗಿದೆ, ಕಚ್ಬಿಟ್ಟಿದೆ ಅವಳನ್ನ. ಅವಳು ಆ ಟೆನ್ಷನಲ್ಲಿ ನನಗೆ ಇನ್ನೇನು ನೋಡೋದು ಬೇಡ, ವಾಪಸ್ ಹೋಯ್ತೀನಿ ಅಂತ. So look at this bat.
Look at this bat. ಇಷ್ಟು ಬ್ಯಾಟ್ ನಂಗೆ ಗೊತ್ತಿಲ್ಲಲ್ಲ. ಬೇಸಿಕ್ಲಿ ನೀವು ಇಲ್ಲಿ ಬಂದರೆ ನೀವು ಮಾತ್ರ ತಲೆ ಎತ್ತಿ ನೋಡೋಕೆ ಹೋಗಬೇಡಿ, ಯಾಕಂದರೆ ನಿಮ್ಮ ತಲೆ ಮೇಲೆ ಕೂತಿರುತ್ತೆ. ಬೈ ಚಾನ್ಸ್ ಅದ್ರದ್ದು ಏನೋ ಕಕ್ಕ ಗಿಕ್ಕ ಮಾಡಿದ್ರೆ, ಕಣ್ಣೊಳಗೆಲ್ಲ ಹೋದರೆ, ಅದರ ಸುಸ್ಸು ಗಿಸ್ಸು ಮಾಡಿದ್ರೆ, I know what kind of disease that you can carry. But ನಾನು ತಲೆ ಎತ್ತಿಲ್ಲ ನೋಡ್ತಾ ಇದ್ದೆ, ಮೀನು ಕಾಣಿಸ್ತಿರ್ಬೋದು, ಎಲ್ಲ ಡ್ರಾಪಿಂಗ್ ಬೀಳ್ತಾ ಇದೆ. ಅದು ನೀರಾ ಇಲ್ಲ ಅದ್ರದ್ದು ಅಂತ ಗೊತ್ತಿಲ್ಲ. ಆಯ್ತು ನೋಡಿ ಎಷ್ಟಿದೆ ನೋಡ್ರಿ, ಎಷ್ಟಿದೆ ನೋಡ್ರಿ ಬ್ಯಾಟ್ಸು. ಹ್ಞೂ ಏನಾದ್ರು ಎಲ್ಲ ಏನಾದ್ರು ತಲೆ ಕೆಟ್ಬಿಟ್ಟು ಹಾರಕ್ಕೆ ಸ್ಟಾರ್ಟ್ ಮಾಡಿದ್ರೆ ಏನು ಕತೆ ನಮ್ಮದು. ಹಾಂ, ಎಷ್ಟಿದೆ ಇದು ಲೈಮ್ ಸ್ಟೋನ್ ಅನ್ಕೊಳ್ತಾ ಅನ್ಕೊಳ್ತೀನಿ ನಾನು. ಇದನ್ನ ಆಚೆ ಬಂದಾಗ ನಿಮಗೆ ಇನ್ನೊಂದು ಕೇವ್ ಸಿಗುತ್ತೆ, ಆಯಿತಾ. That can be only accessible, ಅದು ಲೋ ಟೈಡ್ ಇರುತ್ತೆ, ಆಯಿತಾ. ಇವರು ಸ್ಟಾರ್ಟ್ ಮಾಡೋದೇ ಪ್ರೋಗ್ರಾಮ್ ಹತ್ತು ಗಂಟೆ. ಹತ್ತು ಗಂಟೆ ಮುಂಚೆ ಯಾವ ಪ್ರೋಗ್ರಾಮ್ ಇರಲ್ಲ. ಹತ್ತು ಗಂಟೆಗೆಲ್ಲ ನಿಮಗೆ ಹೈ ಏನೋ ಟೈಡ್ ಬಂದುಬಿಡುತ್ತೆ. ಆವಾಗ ಬದನೆಕಾಯಿ ಬದನೆಕಾಯಿ ಹೆಂಗೆ ಹೋಯ್ತೀರಾ, ಹೆಂಗೆ ಹೋಗ್ತೀರಾ ನೋಡಿ, ಎಲ್ಲ ಸ್ಯಾಡಾಗಿ ವಾಪಸ್ ಬರ್ತಾವ್ರೆ, ಆಯಿತಾ. ಫಾರ್ ಸಿಂಪಲ್ ರೀಸನ್ is, ಇವಾಗ ತೋರಿಸ್ತೀನಿ ನೋಡಿ, I will show you. So look at all this mangroves. ನೋಡಿ, ಒಂದು ಟ್ರೀ, ಟ್ರೀನ ಇದು ಇದು ಇಟ್ಕೊಂಡ್ಬಿಟ್ಟು ಸಪೋರ್ಟಾಗಿ ಸುತ್ಕೊಂಡು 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 ಇನ್ನೊಂದು ಟ್ರೀ ಬೆಳೀತಾ ಇದೆ. Look at that. ಹಾಂ, please exercise caution, this pathway may not be accessible during high tide. ನೋಡಿ, ಹೈ ಟೈಡ್ಗೆ ಬಂದಿದೆ, ಆ ಟೈಮ್ ಕರ್ಕೊಂಡು ಬಂದಾನೆ. ಹೆಂಗೆ ಹೋಗೋದು ನೆಕ್ಸ್ಟ್ ಕೇವ್ಗೆ, ಹೆಂಗೆ ಹೋಗೋದು ನೋಡಿ, ನೀರು ತುಂಬ್ಕೊಂಬಿಟ್ಟೈತೆ. ಹತ್ತು ಗಂಟೆಗೆ ಸ್ಟಾರ್ಟ್ ಮಾಡ್ತಾರೆ. They can't do this before. ಅದೇ ಡಿಫ್ರೆಂಟ್ ಡಿಫ್ರೆಂಟ್ ಸ್ಪೈಡರ್ಸು ನಿಮಗೆಲ್ಲ ಕಾಣ್ತದೆ, ಏನೇನೋ ಕಾಣ್ತವೆ. ಕಚ್ಚಿದ್ರೆ ನಿಮಗೆ ಸ್ಪೈಡರ್ ಮ್ಯಾನ್ ಆಗ್ತೀರಾ, ಅದನ್ನೊಂದು ಜ್ಞಾಪಕ ಇಟ್ಕೊಳ್ಳಿ. ಸ್ಪೈಡರ್ ಮ್ಯಾನ್ ಆಗ ನೋಡಿ, ಮಂಕಿ ಬಿಡೋದಿಲ್ಲ ಬಿಡೋದಿಲ್ಲ, ಆಯಿತಾ. ನೆಕ್ಸ್ಟ್ ಹೊರಟ್ವಿ, ಅಲ್ಲಿಂದ ಹೊರಟ್ವಿ, ಎಲ್ಲಿಗೆ ಅಂತ ಗೊತ್ತಿಲ್ಲ, ಮರ್ತೋಯ್ತು ನನಗೆ. ಆ ಕ್ರೊಕೊಡೈಲ್ ಕೇವ್. ಹ್ಞೂ ಅದು crocodile cave can be accessed only if low tide, ಇಲ್ಲಾಂದರೆ ಆಕ್ಸೆಸ್ ಮಾಡೋಕ್ಕಾಗಲ್ಲ, ಆಯಿತಾ. ನಾವು ಮಾಡ್ತಿರೋದು ಫೋರ್ ಪಾಯಿಂಟ್ ಟೂರ್ ಮಾಡ್ತಾಯಿದ್ದೀವಿ, ಬಟ್ ನಿಮ್ಗೆ ಇನ್ನೂ ಇದೆ, ಫುಲ್ ಡೇ ಟೂರ್ ಇದೆ. ಲಂಕಾವಿ ಐಲ್ಯಾಂಡ್ ಪೂರ್ತಿ ನೀವು ಸುತ್ತಬೋದು ಜೆಟ್ ಸ್ಕೀ ತೊಗೊಂಡ್ಬಿಟ್ಟು, ಆಯಿತಾ. ನೀವು ನಿಮ್ಮ ಪಾರ್ಟ್ನರ್ ಕೂತ್ಕೊಂಡು ಫುಲ್ ಐಲ್ಯಾಂಡ್ ನೀವು ಜೆಟ್ ಸ್ಕೀಲಿ ಸುತ್ತಬೋದು, ಆಯಿತಾ. ಸಖತ್ತಾಗಿರುತ್ತೆ. ಅದು ಗೊತ್ತಿಲ್ಲ, ಗೊತ್ತಿರಲಿಲ್ಲ ನನಗೆ ವಿಷಯ. ಆ್ಯಂಡ್ ಗೊತ್ತಾಗೋದೊಳಗೆ ನಾನು ಏನೋ ಬೇರೆ ಡಿಸಿಷನ್ ಮಾಡ್ಕೊಂಡ್ಬಿಟ್ಟಿದ್ದೆ. ಸೊ ಅದನ್ನು I am just giving an idea. ಇವಾಗ ನಾವು ಕ್ರೊಕೊಡೈಲ್ ಕೇವ್ ಅಂತ ಹೋಗ್ತಿದ್ವಿ. ಆ ಕ್ರೊಕೊಡೈಲ್ ಕೇವ್ ಅಂತ ಹೇಳ್ತಾರೆ, ಅಲ್ಲಿ ಕ್ರೊಕೊಡೈಲ್ ಇರ್ತಾ ಇತ್ತಂತೆ, ಇವಾಗ ಇಲ್ಲ, ಆಯಿತಾ. ಬಟ್ ಏನಂದರೆ ಈ ಕಡೆ ಕೆಳಗಡೆಯಿಂದ ಹೋದರೆ ಆ ಕಡೆಯಿಂದ ಬಂದುಬಿಡ್ತೀರಾ ನೀವು. ಅದನ್ನು ನಾನು ನಿಮಗೆ ವಿಯೆಟ್ನಾಮಲ್ಲಿ ತೋರಿಸಿದ್ದೆ ಆ ಥರದ್ದು. ಬಟ್ ಅನ್ಫಾರ್ಚುನೇಟ್ಲಿ ನಾವು ಹೋದಾಗ, ಆಯಿತಾ, ಹೈ ಟೈಡ್ ಬಂದಾಗ ನೋಡಿ ಇಲ್ಲಿ ಹೈ ಟೈಡ್, ಈ ಬೋಟ್ಗಳು ಒಳಗೆ ಹೋಗಲ್ಲ, ಈ ಬೋಟ್ಗಳು ಹೋಗಲ್ಲ. ಕಾಣುತ್ತಾ ಎಷ್ಟು ಲೆವೆಲ್ ಕೇವ್ಗೆ ನೀರು ಬಂದ್ಬಿಟ್ಟಿದೆ. ಬಟ್ ಸ್ವಲ್ಪ ನಾವು ರಿವರ್ಸ್ ಹೊಡಿಬೇಕಾದ್ರೆ I can see that jet skis ಅವರೆಲ್ಲ ಆ ಕಡೆಯಿಂದ ಬರ್ತಾವೆ. ಅದು ಕ್ಯಾಪ್ಚರ್ ಆಯ್ತಲ್ಲ ನನಗೆ ಗೊತ್ತಿಲ್ಲ, ಆಯಿತಾ. ಆ ಕಡೆಯಿಂದ ಬಂದ್ಬಿಟ್ರು, ಆಯಿತಾ. ಅದನ್ನೇ ಜೆಟ್ ಸ್ಕೀ ನೀವು ತೊಗೊಂಡ್ರೆ ನೀವು ಏನು ಬೇಕಾದ್ರೂ ಮಾಡ್ಬೋದು, ಆಯಿತಾ. ಇದು ಮಾಡ್ಕೊಂಡು ಸ್ಲೋ ಮಾಡ್ಕೊಂಡು ಹಿಂಗೆಲ್ಲ ಏನೋ you can ಏನೋ ಬಂದ್ಬಿಡ್ಬೋದು, ಆಯಿತಾ. ಸೊ ಇವು ಕಾಣಿಸ್ಬೋದು ಅನಿಸುತ್ತೆ ಮೋಸ್ಟ್ಲಿ. ಅವ್ನು ರಿವರ್ಸ್ ಹೊಡಿತಾವನು, ಇಲ್ಲ ಆಗಿಲ್ಲ ಸ್ವಾಮಿ ಅಂದ್ಬಿಟ್ಟು ರಿವರ್ಸ್ ಹೊಡಿತಾನೆ. ರಿವರ್ಸ್ ಹೊಡೆದ್ಬಿಟ್ಟು ಅಲ್ಲಿ ಕಾಣಿಸ್ತಾ ಬಂದರು ಬಂದರು ಕಾಣಿಸ್ತಾ, ಅದು ಸರಿ ಕ್ಯಾಪ್ಚರ್ ಆಗಿಲ್ಲ ಇರೋನು ಬೈ. ಸೊ ಇಲ್ಲಿಂದ ನಮಗೆ ಫಿಶ್ ಫಾರ್ಮಿಂಗ್ ಕರ್ಕೊಂಡು ಹೋಗ್ತಾರೆ. ಫಿಶ್ ಫಾರ್ಮಿಂಗಿಂದ ನಮಗೆ jetty it is not more than three hundred meters, ಆಯಿತಾ. ನನಗಂತೂ ತಿನ್ನೋ ಇಂಟ್ರೆಸ್ಟ್ ಇಲ್ಲ, ಬಿಟ್ಬಿಡ್ರು ಅಂದರೆ ಬಿಡಲ್ಲ. ನಾವೆಲ್ಲ ಗ್ರೂಪಲ್ಲಿ ಬಂದಿದ್ರೆ ಇವರೆಲ್ಲ ತಿಂದು ಮುಗಿಸ್ಕೊಳ್ಳಿ, ಆಮೇಲೆ ನಿಮ್ಗೆ ಕರ್ಕೊಂಡು ಹೋಗ್ತೀನಿ, ಹ್ಞೂ ಆಯಿತಾ. ಸೊ ಹಿಂಗೆ ಸಮಾಚಾರ ಸ್ವಾಮಿ, ಹಿಂಗೆ ಸಮಾಚಾರ, ಆಯಿತಾ? ಸೊ ಏನು ಹೇಳ್ತೀರಾ? ಓಕೆ, ಅದರಲ್ಲಿ ಇವಾಗ ನಿಮ್ಗೆ ತೋರಿಸ್ತೀನಿ. ಫಿಶ್ ಫಾರ್ಮಿಂಗ್ ಅಂತಿದೆಲ್ಲ, ಒಬ್ಳು ಯಾವಳು ನಮ್ಮ ಕಡೆ ಒಳಗೆ ಇಂಡಿಯನ್ ಏನು ಸೆಲ್ಫಿ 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 ಅಂದ್ಕೊಂಡು ಹೊಡ್ಕೊಳ್ತಾ ಹೊಡ್ಕೊಳ್ತಾ, ಓ ಸಾರಿ, ಇದು ಈಗಲ್ಲು, ಆಯಿತಾ? ಇಲ್ಲಿ ಈಗಲ್ ಈಗಲ್ ಫೀಡಿಂಗ್ ಮಾಡ್ತವ್ರೆ, ಆಯಿತಾ? ಇಲ್ಲಿ ನಿಮಗೆ ಈಗಲ್ ಬಂದು ತಿತ್ ಕಿತ್ಕೊಂಡು ಹೋಗುತ್ತೆ. ಸಾರಿ ಸಾರಿ ಸರಿ, ಫರ್ಗಾಟ್ ಅಬೌಟ್, ಯಾಕಂದ್ರೆ ನನಗೆ ಕಾಣಿಸ್ತಾ ಇಲ್ಲ, ಇನ್ನು ನಿಮ್ಗೇನು ಕಾಣಿಸುತ್ತೋ. ಇದೇ ಫಿಶ್ ಫಾರ್ಮಿಂಗ್. ಇದರಲ್ಲಿ ದಬಾಕೊಂಬಿಟ್ಲು ಅವಳು. ಯಾಕಂದರೆ ಸೆಲ್ಫಿ ಸೆಲ್ಫಿ ಅನ್ಕೊಡ್ತೀವಿ, ಇಮ್ಮಿಡಿಯೇಟಾಗಿ ಬಂದು ಎತ್ಕೊಂಡ್ರಿ. ಯಾವ ದೋಷ ಇದಿರಲಿಲ್ಲ, ಏನೋ ಹೊರಗಡೆ ಇಲ್ಲ ಅಂದ್ರೆ ಅವಳು ಹೋಗ್ಬಿಟ್ಟಿರೋಳು. ಹೊಸ ದಿನ ಸಿಗ್ಲಾ ಅಲ್ಲಿವರೆ. Stay safe, stay healthy, stay life. ಬರ್ತೇನೆ, ಬಾಯ್.